ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮನೆಯವ್ರ ಚಾನಲಲ್ಲಿ ನಮ್ಮನೆಯವ್ರು ಮಾಡುವಂತಹ ವಿಶೇಷ ನಮ್ಮ ಮಲೆನಾಡು ರೆಸಿಪಿ ಅಂದರೆ ಬಳ್ಳಿಗಾಯಿ ಸಿಗೋ ಈ ಸೀಸನಲ್ಲಿ ಕರಿಂಡಿ ಅಂತ ಮಾಡ್ತಾರೆ, ಕೆಂಪಿಂಡಿ ಅಂತ ಮಾಡ್ತಾರೆ. ಆ್ಯಕ್ಚುಲಿ ಎರಡೂ ಈ ಸೀಸನಲ್ಲಿ ಬಳ್ಳಿಗಾಯಿ ಬರುತ್ತೆ, ಮೆಣಸಿನ್ಕಾಯಿ. ಇದರಲ್ಲಿ ತುಂಬ ಖಾರ ಇರಲ್ಲ, ಮೀಡಿಯಮ್ ಖಾರ ಇರುತ್ತೆ. ಸೂಪರ್ ಟೇಸ್ಟಿಯಾಗಿರೋ ಕರಿಂಡಿ ರೆಸಿಪಿ ಮಾಡೋಣ ಅಂತೇಳಿ ನಮ್ಮ ಮನೆಯವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹಾಗಾಗಿ ಹೇಗೆಲ್ಲ ಮಾಡ್ತಾರೆ ನಮ್ಮ ಮನೆಯವರು ಕರಿಂಡಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ ರುಚಿಯಾಗಿ ಯಾವ ರೀತಿ ಕರಿಂಡಿ ಹಾಕೋದು. ಇದನ್ನು ಯಾವುದೇ ರೀತಿ ಫ್ರಿಜ್ಜಲ್ಲಿ ಇಡಂಗಿಲ್ಲ, ಬಿಸಿಲಲ್ಲೇ ಅದನ್ನು ಕಳಿಯೋ ಥರ ಬಿಟ್ಬಿಟ್ಟು ತಿನ್ನೋದು. ಒಂದು 3 ಡೇಸು ಬಿಸಿಲಲ್ಲಿ ಇಟ್ಬಿಟ್ರೆ ಸೂಪರ್ ಟೇಸ್ಟಿಯಾಗಿರೋ ಚಪಾತಿಗಾಗಿರ್ಬೋದು, ರೈಸ್ಗಾಗಿರ್ಬೋದು, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಇದಕ್ಕೆಲ್ಲ ತಿನ್ಬೋದು. ಆ್ಯಕ್ಚುಲಿ ಒಂದು 3 ಡೇಸ್ ಬಿಸಿಲಿಗಿಟ್ಟು ಆಮೇಲೆ ಯೂಸ್ ಮಾಡ್ಬೋದು ಈ ಚಟ್ನಿನ. ಆಮೇಲೆ ಫ್ರಿಜ್ಜಿಗೆ ಇಟ್ಕೋಬೋದು. ಮೊದಲೇ ಫ್ರಿಜ್ಜಿಗೆ ಇಟ್ಟರೆ ಇದು ಹುಳಿ ಬರಲ್ಲ ಚಟ್ನಿ. ಹಾಗಾಗಿ ಈ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಮ್ಮನೆಯವರು ಈ ಕರಿಂಡಿ ರೆಸಿಪಿ ಚಟ್ನಿ ಮಾಡೋದಕ್ಕೆ ಯಾವ್ಯಾವೆಲ್ಲ ಐಟಮ್ಸ್ ತೊಗೊಂಡಿದ್ದಾರೆ ಅಂತ ಹೇಳಿ ಹೇಳ್ತೀನಿ. ಮೊದಲನೇದಾಗಿ ನಾನು ತೋರಿಸಿದಾಗೆ ಕರಿಂಡಿಗೆ ಅರ್ಧ kg ಬಳ್ಳಿ ಮೆಣಸಿನ್ಕಾಯಿ ಅಂದರೆ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಅಲ್ಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಉದ್ದುದ್ದ ಇರುತ್ತೆ, ತೆಳ್ಳಗಿರುತ್ತೆ. ಸೊ ಈ ನಾರ್ಮಲ್ ಮೆಣಸಿನ್ಕಾಯಿ ಥರ ಇರಲ್ಲ, ಈ ರೀತಿ ಇರುತ್ತೆ ನೋಡಿ. ಇದಕ್ಕೆ ಬಳ್ಳಿ ಮೆಣಸಿನ್ಕಾಯಿ ಇರ್ತಾರೆ. ಅರ್ಧ kg ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ. ಅರ್ಧ kg ಮೆಣಸಿನ್ಕಾಯಿಗೆ ಯಾವ್ಯಾವ ಮೆಜರ್ಮೆಂಟಲ್ಲಿ ಯಾವ್ಯಾವ ಐಟಮ್ಸ್ ಹಾಕ್ತಾರೆ ಅಂತೇಳಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ ಬನ್ನಿ. ಇದು ಟೀ ಕುಡಿಯೋ ಲೋಟಲ್ಲಿ ಒಂದು ಸ್ಪೂನು ಈ ಮೆಜರ್ಮೆಂಟಲ್ಲೇ ಎಲ್ಲ ಐಟಮ್ಸ್ ತೊಗೊಂಡಿರೋದು. ಇದನ್ನು ಮೊದಲೇದಾಗಿ ಸಾಸಿವೆ. ಸಾಸಿವೆ ಹೇಳೋದಾದರೆ 1-2 ಟೀ ಸ್ಪೂನ್ ತೊಗೊಂಡಿದ್ದಾರೆ ಅಷ್ಟೇ ಸಾಸಿವೆನ, ಅಷ್ಟೇ ಸಾಕು, ಭಾಳ ಆದರೆ ಕಹಿ ಆಗಿಬಿಡುತ್ತೆ ಅಂತೇಳಿ. ಇನ್ನು ಶುಂಠಿ ಬಂದುಬಿಟ್ಟು ಒಂದು 2 ಇಂಚಿನಷ್ಟು ಶುಂಠಿ ತೊಗೊಂಡಿದ್ದಾರೆ. ಇನ್ನು ಕಾಲು ಕಪ್ಪಷ್ಟು ಬಿಳಿ ಎಳ್ಳು ತೊಗೊಂಡಿದ್ದಾರೆ. ಇನ್ನು ಕಪ್ಪು ಎಳ್ಳು ತೊಗೊಂಡ್ರೆ ಅಷ್ಟೊಂದು ಟೇಸ್ಟ್ ಆಗಲ್ಲ, ಬಿಳಿ ಎಳ್ಳನ್ನೇ ಆದಷ್ಟು ಯೂಸ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಮೆಂತೆ. ಈ ಟೀ ಕುಡಿಯೋ ಲೋಟದಲ್ಲಿ ಏನು ಮೆಜರ್ಮೆಂಟ್ ತೊಗೊಂಡಿದ್ರಲ್ಲ, ಇದರಲ್ಲಿ ಒಂದು ಅರ್ಧ ಲೋಟ ಮೆಂತೆ ಕಾಳು ತೊಗೊಂಡಿದ್ದಾರೆ. ಇನ್ನು ಬೆಳ್ಳುಳ್ಳಿ ಬಂದುಬಿಟ್ಟು ಒಂದು 10 ಬೆಳ್ಳುಳ್ಳಿ, ಅಂದರೆ ಅದೆಲ್ಲ ಸುಲಿದ್ರೆ ಇಷ್ಟು ಬೇಳೆಗಳಾಗುತ್ತೆ. ಈ ರೀತಿ ತೊಗೊಂಡಿದ್ದಾರೆ. ಜವಾರಿ ಬೆಳ್ಳುಳ್ಳಿ ತೊಗೊಳ್ಳಿ ಆದಷ್ಟು, ಇದು ಹೈಬ್ರಿಡ್ ಬೆಳ್ಳುಳ್ಳಿ ತೊಗೋಬೇಡ್ರಿ, ಯಾಕೆಂದರೆ ಈ ಜವಾರಿ ಹಾಕಿದಾಗ ಮಾತ್ರ ಈ ಚಟ್ನಿಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡೋದು. ಇನ್ನು ಗುರಳ್ ಎನ್ಬೋದು, ಅಂದರೆ ಕುರ್ಷಾಣಿ ಕಾಳು, ನಮ್ಮ ಕಡೆ ಕುರ್ಷಾಣಿ ಕಾಳು ಅಂತೀವಿ. ಈ ಲೋಟದ ಮೆಜರ್ಮೆಂಟಲ್ಲೇ ಈ ಕುರ್ಷಾಣಿ ಕಾಳನ್ನ ಕೂಡ ಅರ್ಧ ಲೋಟ ತೊಗೊಂಡಿದ್ದಾರೆ. ಇವೆಲ್ಲ ಐಟಮ್ಸ್ನ ಯೂಸ್ ಮಾಡಿಬಿಟ್ಟು ನಮ್ಮ ಮನೆಯವರು ಕರಿಂಡಿ ಹೇಗೆ ಮಾಡ್ತಾರೆ ಅಂತ ಹೇಳಿ ತೋರ್ಸೋಣ ಬನ್ನಿ, ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಕಲರಿಗೂ ಆಗ್ಬೋದು, ಹಾಗೆ ಟೇಸ್ಟಿಗೂ ಆಗ್ಬೋದು ಅರಿಶಿನ ಪುಡಿ. ಈ ಅರಿಶಿನ ಪುಡಿ ಕೂಡ ಹಾಕಿದ ಚಟ್ನಿ ಹಾಕ್ಬೇಕಾದ್ರೆ ಎಷ್ಟು ಹಾಕಬೇಕು ಅಂತ ಹೇಳಿ ತೋರಿಸ್ತೀನಿ. 1 ಸ್ಪೂನ್ ಆದರೆ ಸಾಕು.
ಇನ್ನು ಫೈನಲಿ ಬಂದ್ಬಿಟ್ಟು ಇಷ್ಟೆಲ್ಲ ನಾವು ಚಟ್ನಿ ಹಾಕ್ತಿದ್ದೀವಿ ಅಂದರೆ ಪ್ರತಿಯೊಂದು ಒಂದು ಅಡುಗೆಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಟೇಸ್ಟ್ ಕೊಡೋದು ಮೇಯ್ನಾಗಿ ಇರೋದೇ ಈ ಉಪ್ಪು. ಏನು ಮಿಸ್ ಆದರೂ ಒಂದು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು, ಬಟ್ ಈ ಅಡುಗೆಯಲ್ಲಿ ಉಪ್ಪು ಮಿಸ್ ಆದ್ರಂತೂ ತಿನ್ನೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ತಗೋತಾರೆ. ಇನ್ನು ಎಲ್ಲ ಚಟ್ನಿ ಮಾಡ್ಬೇಕಾರೆ ಇದು ಉಪ್ಪು ಎಷ್ಟು ಹಾಕಬೇಕು ಅಂತೇಳಿ ಹೇಳ್ತೀನಿ. ಇನ್ನು ದೊಡ್ಡ ಜಾರನ್ನೇ ತಗೊಳ್ಳಿ, ಚಿಕ್ಕ ಜಾರ್ ಏನು ಬೇಡ. ಈ ಕೆಲವೊಂದು ಐಟಮ್ಸ್ನ ಪೌಡ್ರ್ ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ಚಟ್ನಿ ಜೊತೆ ಹಾಕಿದಾಗ ಅದು ಚೆನ್ನಾಗಿ ಪೌಡ್ರ್ ಆಗೋದಿಲ್ಲ. ಇನ್ನು ಮೆಂತೆಕಾಳು ಇರುತ್ತಲ್ಲ, ಮೆಂತೆಕಾಳನ್ನ ಹಾಗೇ ಈ ಬಿಳಿ ಎಳ್ಳು ತಗೊಂಡಿದ್ವಲ್ಲ ಆ ಎಳ್ಳು, ಮೆಂತೆಕಾಳು, ಹಾಗೆ ಸಾಸಿವೆನೂ ಅಷ್ಟನ್ನು ಮೂರನ್ನು ಹಾಕ್ಕೊಂಡು, ಹಾಗೆ ಈ ಗುರೆಳ್ಳು ಅಂದರೆ ಕುರ್ಷಾಣಿ ಕಾಳನ್ನು ಕೂಡ ಹಾಕ್ಕೊಂಡು ನಾವು ಮೊದಲು ಪುಡಿ ಮಾಡ್ಕೋಬೇಕು. ಇದನ್ನು ಪುಡಿ ಮಾಡಿಕೊಂಡು ನೆಕ್ಸ್ಟು ಇನ್ನುಳಿದ ಐಟಮ್ಸ್ಗಳನ್ನ ಹಾಕಬೇಕು. ಬನ್ನಿ, ಪುಡಿ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು.
ಬರಲಿ ಸೌಂಡ್.
ಈಗ ಒಂದು ದೊಡ್ಡದೇ ಪಾತ್ರೆ ತಗೊಳ್ಳಿ, ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಈಗ ಏನು ಪೌಡ್ರ್ ಮಾಡಿದ್ರಲ್ಲ ಆ ಪೌಡ್ರನ್ನ ಈ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಈ ಪೌಡ್ರ್ ಹಾಕ್ಕೊಂಡ್ಮೇಲೆ ಇನ್ನು ಮೆಣಸಿನ್ಕಾಯಿ ತೊಗೊಂಡಿರ್ತೀವಲ್ವ, ಆ ಮೆಣಸಿನ್ಕಾಯಿನ ಒಂದು ಎರಡೆರಡು ಮೂರು ಮೂರು ಪೀಸ್ ಮಾಡಿಕೊಂಡು ಹಾಕ್ಬೇಕಾಗುತ್ತೆ. ಈ ಉದ್ದುದ್ದ ಹಾಕಿದರೆ ಮಿಕ್ಸರ್ಗೆ ಸ್ವಲ್ಪ ರುಬ್ಬೋದಕ್ಕೆ ಪಾಪ ಕಷ್ಟ ಆಗುತ್ತೆ ಮೆಣಸಿನ್ಕಾಯಿಗೂ. ಹಾಗಾಗಿ ಸ್ವಲ್ಪ, ತುಂಬ ಏನು ಬೇಡ, ಸ್ವಲ್ಪ ಅದಕ್ಕೆ ಎಲ್ಲ ಮೆಣಸಿನ್ಕಾಯಿಗೂ ಜಾಗ ಆಗುವಷ್ಟು ಈ ಥರ ಕೈಯಲ್ಲಿ <coughs> ಮುರ್ಕೊಂಡು ಹಾಕ್ಕೋಬೇಕು. ಒಂದು ಕಾಲು ಭಾಗದಷ್ಟು ಮೆಣಸಿನ್ಕಾಯಿ ಹಾಕಿದ ಮೇಲೆ ಶುಂಠಿ ಹಾಕಬೇಕು, ಏಕೆಂದರೆ ಎಲ್ಲ ಮೆಣಸಿನ್ಕಾಯಿ ಮಿಕ್ಸ್ ಆಗಬೇಕಲ್ಲ. ಹಾಗೆ ಬೆಳ್ಳುಳ್ಳಿನೂ ಕೂಡ ಒಂದು ಕಾಲು ಭಾಗ ಇಲ್ಲ ಒಂದು ಅರ್ಧ ಭಾಗ ಮೆಣಸಿನ್ಕಾಯಿ ಮುರಿದು ಹಾಕಿದ ಮೇಲೆ ಇವೆರಡು ಐಟಮ್ಸ್ ಹಾಕ್ಬಿಟ್ಟು ಮತ್ತೆ ಅದರ ಮೇಲೆ ಮತ್ತೆ ಮೆಣಸಿನ್ಕಾಯಿಗಳನ್ನ ಈ ರೀತಿ ಮುರಿದು ಹಾಕಬೇಕು. ನಮ್ಮ ಮನೆಯವ್ರು ಸ್ವಲ್ಪ ಸ್ಲೋದಲ್ಲೇ ಹಾಕ್ತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಈ ಚಟ್ನಿ. ಆಲ್ಮೋಸ್ಟ್ ಅಲ್ಲಿ ಮಲೆನಾಡು ಸೈಡ್ ಆಗಿರ್ಬೋದು, ಬೆದ್ಲು ಸೀಮ, ನನಗೆ ಗೊತ್ತಿರೋ ಹಾಗೆ ನಮ್ಮೂರ ಕಡೆ ದಾವಣಗೆರೆ ಸೈಡು ಮಾಡ್ತಾರೆ, ಶಿರಾಳಕೊಪ್ಪ ಸೈಡು ಮಾಡ್ತಾರೆ. ಯಾಕ್ರಿ ನಗ್ತಿದ್ದೀರಾ? ಯಾಕೆ ನಿಮ್ಮೂರ ಕಡೆ ಅಷ್ಟೇನಾ ಮಾಡೋದು? ನಮ್ಮೂರ ಕಡೆನೂ ಮಾಡ್ತೀವಿ ಗೊತ್ತಾ ಈ ಚಟ್ನಿನ. ಕೆಂಪುದು ಮಾಡ್ತೀವಿ ಈ ಬೇಸಿಗೆಗಾಲದಲ್ಲಿ. ಆಮೇಲೆ ಅಂದರೆ ಆ್ಯಕ್ಚುಲಿ ಬೆಳಗ್ಗೆ ಚಳಿಗಾಲ ಇರುತ್ತೆ, ಮಧ್ಯಾಹ್ನ ಬಿಸಿಲು.
ನನ್ನ ಹೆಂಡ್ತಿ ಮನೆ ಕಡೆಗೆ ನಮ್ಮೂರ್ ಕಡೆ ಬಂದ್ಮೇಲೆ ಕರಿಂಡಿ ಅನ್ನೋದೇ ಗೊತ್ತಿಲ್ಲ.
ಏ ಅಯ್ಯೋಯ್ಯೋಯ್ಯೋ, ಗೊತ್ತಿದೆ ಕಣ್ರಿ. ಆಕ್ಚುಲಿ ನೋಡಿ, ಯಾರ್ಯಾರೆಲ್ಲ ದಾವಣಗೆರೆ ಸೈಡು, ಹೊನ್ನಾಳಿ ಸೈಡು ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ. ಖಂಡಿತ ನಮ್ಮ ಸೈಡು ಕೂಡ ಈ ಚಟ್ನಿ ಮಾಡ್ತಾರೆ. ನಮ್ಮ ಅಜ್ಜಿ ಕೂಡ ಮಾಡ್ತಿದ್ರು, ನಮ್ಮ ಆಂಟಿ, ನಮ್ಮ ಮಮ್ಮಿ ಎಲ್ಲರೂ ಮಾಡ್ತಾ ಇದ್ರು. ಸೊ ಅಂದ್ರೆ ಇವರು
ನಾನ್ ಮಾತ್ರ ಮಾಡ್ತಿಲ್ಲ, ನಮ್ಮ ಮನೆಯವ್ರು ಮಾಡ್ತಿದಾರೆ, ನನಗಂತೂ ಬರಲ್ಲ ಇದು.
ಇವರು ಆ್ಯಕ್ಚುಲಿ ಏನು ಗೊತ್ತಾ, ಇವ್ರ ಕಡೆ ಏನಂದರೆ ಇದನ್ನ ಚಟ್ನಿ ಮಾಡಿದಾಗ ಒಂದು ಗಾಜಿನ ಬಾಟ್ಲಾಗಿರ್ಬೋದು, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕಿ ಬಿಸಿಲಿಗಿಡ್ತಿದ್ರು. ಆ್ಯಕ್ಚುಲಿ ನನಗೆ ಈ ಚಟ್ನಿ ನೋಡಿದಾಗ ನೆನಪಾಗೋದೇನು ಗೊತ್ತಾ, ಈ ಮಣ್ಣಿನ ಪಾತ್ರೆಗಳು ಬರ್ತಿದ್ವು. ಆ ಮಣ್ಣಿನ ಪಾತ್ರೆಯಲ್ಲಿ ನಮ್ಮ ಅಜ್ಜಿ ಇದನ್ನ ಹಾಕ್ಬಿಟ್ಟು ಬಿಸಿಲಲ್ಲಿ ಇಡ್ತಾ ಇತ್ತು. ನಮ್ಮ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಈ ಚಟ್ನಿ ಹಾಕಿದಾಗ ಆಗ್ಲೆಲ್ಲ ಹೋಗೋದು, ಬಟ್ಟೆ ಬಿಚ್ಚೋದು, ಈ ಚಟ್ನಿ ನೋಡೋದು, ಇಲ್ಲ ಕಾಗೆ ಬಂದ್ವಾ, ನಾಯಿ ಬಂದ್ವಾ, ಬೆಕ್ಕು ಬಂದ್ವಾ.
ಕಾಯದು.
ಸೊ ನೋಡಿ, ಆ ಗ್ಯಾಪಲ್ಲೇ ನಮ್ಮ ಮನೆಯವ್ರು ಉಪ್ಪು ಹಾಕ್ಬಿಡ್ತಾರೆ ಹೇಳಿಲ್ಲ ಅಂದರೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ರುಬ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ಸೊ ನೋಡಿ, ಈ ರೀತಿ ಅವರೇನೆ ಎಲ್ಲ ಪ್ರೋಸೆಸ್ ಮಾಡ್ತಿದ್ದಾರೆ.
ಹೇಳು ಒಣಗ್ಸಕ್ ಬಂದ್ಲು.
ನೋಡಿ, ನಮ್ಮ ಮನೆಯವರು ಇದನ್ನ ರುಬ್ಕೊಂಬಂದರು. ಸೊ ನೀರು ಮೊದಲಿಗೆ ಹಾಕಬೇಡಿ, ಸ್ವಲ್ಪ ಮೆಣಸಿನ್ಕಾಯಿ ಏನಾದರೂ ನೀರಿನ ಅಂಶ, ಕೆಲವೊಂದು ಮೆಣಸಿನ್ಕಾಯಿ ಜಾಸ್ತಿ ಇದ್ದರೆ ನೀರೇನು ಹಿಡಿಯೋದಿಲ್ಲ. ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಕಡಿಮೆ ಇದ್ದು ರುಬ್ಲಿಲ್ಲ ಅಂತ ಹೇಳಿದರೆ ಒಂದು ಹಾಫ್ ಕಪ್ಪು, ಒಂದು ಅರ್ಧ ಕಪ್ಪು ಹಾಕ್ಕೊಳ್ಳಿ. ಇದು ರುಬ್ಕೊಂಡಿದ್ದಿರುತ್ತಲ್ಲ, ಆಗಲೇ ಪೌಡ್ರ್ ಮಾಡಿದ್ವಲ್ಲ, ಅದು ಕುರ್ಶಾಣಿ ಕಾಳು, ಎಳ್ಳು, ಮೆಂತ್ಯ, ಅದನ್ನೆಲ್ಲ ಅದಕ್ಕೆ ಈ ಚಟ್ನಿನ ಮಿಕ್ಸ್ ಮಾಡ್ಕೋಬೇಕು. ಈ ಗಂಡನ ಮನೆಯವರೇ ಹಾಗೆ ಅಲ್ವಾ, ನಾವು ಯಾವುದೇ ಥರ ತವ್ರ ಮನೇಲಿ ಅಡುಗೆ ಮಾಡ್ಕೊಂಡು ತಿಂದ್ರೂ ಕೂಡ ನೀವೇನು ಮಾಡ್ಕೊಂಡೇ ತಿಂದಿಲ್ಲ, ನಮ್ಮ ಕಡೆ ಬಂದಮೇಲೆ ಎಲ್ಲ ಅಡುಗೆ ಕಲ್ತಿದ್ದು ಅಂತ ಸ್ಕೋಪ್ ತಗೊತಾರೆ. ಬಟ್ ಅವ್ರು ಯಾವುದೇ ಸ್ಕೋಪ್ ತಗೊಂಡ್ರು ತೊಂದರೆ ಇಲ್ಲ. ನಾವು ತಿಂದಿದ್ದ ಟೇಸ್ಟು, ನಮ್ಮ ಮೆಮೊರೀಸು, ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಆಗಿರ್ಬೋದು. ಸೊ ದೊಡ್ಡವರಾದಮೇಲೆ ತಿಂದಂತಹ ಕೆಲವೊಂದು ಐಟಮ್ಸ್ಗಳು ಮೆಮೊರಿ ಆಗಿರ್ಬೋದು, ಏನೇ ಹೇಳಿದ್ರು ಚೇಂಜ್ ಮಾಡೋಕ್ಕಾಗಲ್ಲ.
ಅವ್ರ ಮನೆ ಅವ್ರ ಊರ್ ಕಡೆ ಹೊಯ್ಯಪ್ಳ ಅಂದ್ರೆ ಗೊತ್ತಾ ಕೇಳು.
ಸೊ ಆ್ಯಕ್ಚುಲಿ ಒಯ್ಯ ಹಪ್ಪಳ ನಮ್ಮ ಅಜ್ಜಿರ ಟೈಮಲ್ಲಿ ಮಾಡ್ತಾಯಿದ್ರು. ನಮಗೆ ಚಿಕ್ಕವರು ಬರ್ತಾ ಬರ್ತಾ ಎಲ್ಲ ಅದು ಹೆವಿ ಅಂತ ಅಂದಾಗ ಸ್ವಲ್ಪ ಜನಗಳು ಅಪ್ಡೇಟ್ ಆದ್ರಲ್ಲ, ಕೆಲವೊಂದು ಐಟಮ್ಸ್ನ ಸ್ಕಿಪ್ ಮಾಡ್ಕೊತ ಬಂದರು.
ಹೌದೌದು. ಹೌದು. ಹೌದೌದು.
ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ, ನಮ್ಮ ಆಂಟಿ ಆಗಿರ್ಬೋದು, ಅಮ್ಮರು ಮಾಡ್ತಿದ್ರು.
ಹೌದೌದು.
ಬಟ್ ಬರ್ತಾ ಬರ್ತಾ ಮಾಡೋದನ್ನ ಸ್ಟಾಪ್ ಮಾಡಿದರು. ಬಟ್ ಇವರು ಈ ಕಡೆ ಏನು ಗೊತ್ತಾ, ಅಲ್ಲಿ ಅಂದರೆ ನಮ್ಮೂರ ಸೈಡು ಹೊಲ ಎಲ್ಲ ಹೋಗೋದು ತುಂಬ ವರ್ಕ್ ಇರುತ್ತೆ. ಇಲ್ಲಿ ಆ್ಯಕ್ಚುಲಿ ಬಿಸ್ನೆಸ್ ಪರ್ಸನ್ಸೇ ಜಾಸ್ತಿ ನಮ್ಮೂರು ಶಿರಾಳಕೊಪ್ಪ ಕಡೆಯವರು. ಹಾಗಾಗಿ ಅವರಿಗೆ ಬಾಯಿಗೆ ರುಚಿ ರುಚಿ ಟೈಮ್ ಇರುತ್ತೆ, ಆ್ಯಕ್ಚುಲಿ ಟೈಮ್ ಇರುತ್ತೆ.
ಟೈಮ್ ಇರ್ತತಿ. ಹಂಗಾಗಿ ಮಾಡ್ಕತ್ತಾರೆ ಅಷ್ಟೇ.
ನಮ್ಮ ಕಡೆಗೆ ಏನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ರೊಟ್ಟಿ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಮಧ್ಯಾಹ್ನ ಆ್ಯಕ್ಚುಲಿ
ನಮ್ ಕಡೆ ನಾವೆಲ್ಲ ಉಪವಾಸ ಹೋಗ್ತೀವಿ.
ಅಯ್ಯೋ ಆಗಲ್ಲ. ಇವ್ರ ಕಡೆ ಏನು ಗೊತ್ತಾ, ಅಕ್ಕಿ ಐಟಮ್ಸ್ ಜಾಸ್ತಿ, ಅಕ್ಕಿ ಐಟಮ್ಸ್ ಜಾಸ್ತಿ, ಹಾಗೇನೆ ತಿಂಡಿ ಬಾಯಿ ರುಚಿಗಳು ಜಾಸ್ತಿ ಈ ಕಡೆ.
ಗೊತ್ತಿಲ್ಲ, ಹೇಳಿದ್ರೆ ಗೊತ್ತ.
ನಮ್ಮ ಕಡೆ ಹಂಗಲ್ಲಪ್ಪ, ಇವ್ರ ಕಡೆ ಒಂಥರ ಹೆಂಗಂದ್ರೆ
ಇವ್ರ ಬಾಯಿ ರುಚಿನೇ ಕೊಡಲ್ಲ, ಹಂಗೆ ಸಪ್ ಸಪ್ಪೆ ತಿಂದೋಗ್ತಾರೆ.
ಹಂಗಲ್ಲ ಹಂಗಲ್ಲ. ಆ್ಯಕ್ಚುಲಿ ಏನಂದ್ರೆ ಇವ್ರ ಕಡೆ ಬರೀ ತಿಂಡಿ ಐಟಮ್ಸ್ಗಳು, ಬಾಯಿ ರುಚಿ ನೋಡ್ತಾರೆ. ನಮ್ಮ ಕಡೆ ಎಲ್ತ್ ಎಲ್ತ್ ಸಾಕಲ್ಲ, ಎಲ್ ಕಡೆ ಕಾನ್ಸಂಟ್ರೇಷನ್ ಭಾಳ ಮಾಡ್ತೀವಿ, ರೊಟ್ಟಿ ಮುದ್ದೆ.
ಹೌದೌದು, ನಾವ್ ಹೆಲ್ತಿಗೆ ಕಾನ್ಸಂಟ್ರೇಷನ್ ಕೊಡಲ್ಲ.
ಅಯ್ಯೋ, ಕಾನ್ಸಂಟ್ರೇಟ್ ಕೊಟ್ಟೆ ಕೊಡ್ತೀರಾ. ಇನ್ನುಳಿದಿದ್ದು ಮೆಣಸಿನ್ಕಾಯಿ ಎಲ್ಲ ಇತ್ತಲ್ಲ, ಇನ್ನೊಂದು ಸ್ವಲ್ಪ ಬಿಟ್ಟಿದ್ವಲ್ಲ, ಜಾರೆ ಫುಲ್ ಆಯಿತು ಬಿಟ್ಟಿದ್ವಿ. ಸೊ ಆಗ <clears throat> ತುಂಬ ಖಾರ ಇದಾವೆ, ಖಾರ ಇಲ್ಲ ಅನ್ಕೊಂಡಿದ್ದೆ, ನಮ್ಮ ಮನೆಯವ್ರ ಥರನೇ ಇದಾವೆ ಮೆಣಸಿನ್ಕಾಯಿ ಖಾರ ಖಾರ.
ಹೌದೌದು, ನಮ್ಮ ನನ್ನಂಗೆ ಇದಾವೆ, ಈಕೆ ಹಂಗೆ ಇಲ್ಲೇ ಇಲ್ಲ.
ಅಲ್ವಾ? ನನ್ನಂಗಿಲ್ಲ, ನಮ್ಮ ಮನೆಯವ್ರಂಗೆ ಸ್ವಲ್ಪ ಖಾರನೇ ಇದ್ದಾವೆ, ಘಾಟ್ ಅನಿಸ್ತಾ ಇತ್ತು.
ಹ್ಮ್. ಹೌದು.
ಸೊ ಇನ್ನುಳಿದಿದ್ದ ಮೆಣಸಿನ್ಕಾಯಿನೆಲ್ಲ ಮುರ್ಕೊಂಡು ಹಾಕೋಬೇಕು. ಆ್ಯಕ್ಚುಲಿ ಮೆಣಸಿನ್ಕಾಯಿ ಎಲ್ಲ ಮುರಿದು ಎಲ್ಲ ಆದಮೇಲೆ ನಿಂಬೆಹಣ್ಣು ಇಲ್ಲ ಬೆಲ್ಲ, ಹುಣ್ಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಕೈ ತೊಳ್ಕೊಳ್ಳಿ. ಇಲ್ಲ ಅಂದರೆ ನಾವು ಮೆಣಸಿನ್ಕಾಯಿ ಮುಟ್ಟಿದಾಗ, ನಾನಂತೂ ಆ್ಯಕ್ಚುಲಿ ಯಾರಿಗೆ ಈ ಕೆಟ್ಟ ಅಭ್ಯಾಸ ಇದೆನೋ ಗೊತ್ತಿಲ್ಲ, ಮೆಣಸಿನ್ಕಾಯಿ ಮುರಿದ ಮೇಲೆ ಈ ಥರ ಮೆಣಸಿನ್ಕಾಯಿ ಐಟಮ್ಸ್ ಏನಾದರೂ ಅಡುಗೆ ಮಾಡಿದಾಗ ಬೇಗ ನನ್ನ ಕೈ ಹೋಗೋದು ಕಣ್ಣಿಗೆ, ಕಣ್ಣು ಮುಟ್ಕೊಂಡ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಈ ಚಟ್ನಿ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಸ್ವಲ್ಪ ಪ್ರಜ್ಞೆ ಇಟ್ಕೋಬೇಕು. ನನ್ನಂಥವಳು ಪ್ರಜ್ಞೆ ಇಟ್ಕೊಂಡೇ ಮಾಡಬೇಕು. ಹಾಗಾಗಿ ನಮ್ಮ ಮನೆಯವರಿಗೆ ಕೊಟ್ಬಿಟ್ಟಿದ್ದೀನಿ ಈ ಡ್ಯೂಟಿಗೆ. ಕೊಟ್ಟಿದ್ದೀನಿ ಅನ್ನೋಕ್ಕಿಂತ ನಮ್ಮ ಮನೇಲಿ ಹಾಕಿದ ಚಟ್ನಿ ಒಂಥರ ಬರಲ್ಲ ಅಂತಲ್ಲ, ನಮ್ಮ ಮನೇಲಿ ಹಾಕಿದ ಚಟ್ನಿ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ.
ನನಗೆ ಬರಲ್ಲ ಅಂತ ಹೇಳು.
ಹೊಗಳ್ಕೊತಾ ಇದ್ದೀನಿ ಅಂತಲ್ಲ, ಕೆಲವೊಂದು ಐಟಮ್ಸ್ ನಮ್ಮ ಮನೆಯವ್ರ ಕೈಯಲ್ಲೇ ಮಾಡಿಸ್ಕೊಂಡು ತಿಂದಾಗ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ, ಅದಕ್ಕೋಸ್ಕರ ಅಷ್ಟೇ ಅಲ್ವಾ ಚಿದಾನಂದ್?
ಹೌದೌದು.
ಹೌದೌದು. ನೋಡಿ, ಇನ್ನುಳಿದಿದ್ದ ಮೆಣಸಿನ್ಕಾಯಿನೆಲ್ಲ ಹಾಕೋತಾ ಇದ್ದಾರೆ ನಮ್ಮ ಮನೆಯವರು. ಕೈ ತುಂಬ ಫಾಸ್ಟಾಗಿ ಮಾಡ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ದಿನ ಮಾಡಿದರೂ ಪ್ರಾಕ್ಟೀಸ್ ಆಗುತ್ತೆ, ಮಾಡಿ ಅಂತೀನಿ, ಬಟ್ ಮಾಡಲ್ಲ.
ಬಂದು ಬಿಡು.
ಏನು ಮಾಡ್ತೀರಾ, ಕೆಲವೊಂದು ಸರಿ ಸಂಡೇ ಆಗಿರ್ಬೋದು, ಟೈಮ್ ಸಿಕ್ಕಾಗ ಈ ರೀತಿ ಹಸ್ಬೆಂಡ್ ವೈಫು ಕಾಮಿಡಿನೋ ಜಗಳನೋ ಏನೋ ಒಂಥರ ಮಾಡ್ಕೊತ ಈ ರೀತಿ ರುಚಿ ರುಚಿಯಾಗಿ ಏನಾದರೂ ಟೇಸ್ಟ್ ಆಗಿ ಮಾಡ್ಕೊಂಡು ತಿಂದರೆ ಟೇಸ್ಟ್ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಕೊಡುತ್ತೆ. ಗಂಡ ಹೆಂಡ್ತಿ ಜೊತೆಗೆ ಸೇರಿ ಅಡುಗೆ ಮಾಡ್ಕೊಂಡು ತಿನ್ನೋದು ನಮಗೆ ಈ ಅಭ್ಯಾಸ ಅಂತೂ ಇದೆ. ಯಾರ್ಯಾರ ಮನೆಯಲ್ಲೆಲ್ಲ ಅಭ್ಯಾಸ ಇದೆ? ನಮ್ಮ
ನಮ್ಮಪ್ಪಂದ ಅಡ್ಗೆನೋ ಅಡ್ಗೆ.
ಹೌದಪ್ಪ, ಹೌದು. ನಾನು ಹೆಂಗಾದ್ರೆ ಟೇಸ್ಟಿಯಾಗಿ ಮಾಡಲ್ವಾ?
ಅಶ್.
ಆವಾಗಲೇ ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಮತ್ತೆ ಹಾಕೊಂಡ್ವಲ್ಲ, ಅದಕ್ಕೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗುತ್ತೆ. ಮಾಡ್ಕೊಂಬರ್ತಾರೆ ಅವರು, ಉಪ್ಪು ಹಾಕ್ಕೊಂಡಿದ್ದು ಇನ್ನೊಂದು ಸತಿ ರುಬ್ಕೊಂಬರ್ತಾರೆ. ನೋಡಿ, ಅಷ್ಟನ್ನು ರುಬ್ಕೊಂಡು ಫೈನಲಿ ಮೆಣಸಿನ್ಕಾಯಿ ಮುಗಿದ್ವು. ಅರ್ಧ kg ಮೆಣಸಿನ್ಕಾಯಿಗೆ ಒಂದು ಅರ್ಧ ಪಾತ್ರೆಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ಹುಳಿ ಬಂದಮೇಲೆ ಚಟ್ನಿ ಹೇಗಾಗುತ್ತಪ್ಪ ಅಂತ ಹೇಳಿದರೆ, ಸ್ವಲ್ಪ ದೊಡ್ಡ ಪಾತ್ರೆಗೆ ಯಾಕೆ ಹಾಕಿ ಅಂತ ಹೇಳಿದೆ ಅಂದರೆ, ಚಟ್ನಿ ಮಿಕ್ಸ್ ಮಾಡೋಕ್ಕೆ ಅಂತಲ್ಲ, ಸ್ವಲ್ಪ ಹುಳಿ ಬಂದಾಗ ಇದು ಉಬ್ಬುತ್ತೆ. ಶುಂಠಿ ಆಗಿರ್ಬೋದು, ಮೆಂತೆ ಎಲ್ಲ ಹಾಕಿರ್ತೀವಲ್ವ, ಆ್ಯಕ್ಚುಲಿ ಮೆಂತೆಕಾಳು ಸ್ವಲ್ಪ ನೆಂತು ಅಂದರೆ ಅದು ಉಬ್ಬುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಪೌಡ್ರೆಲ್ಲ ಇರುತ್ತೆ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಉಬ್ಬುತ್ತೆ. ಹಾಗಾಗಿ ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಇಷ್ಟು ಗಟ್ಟಿಯಾಗುತ್ತೆ ಚಟ್ನಿ. ಇದು ಸ್ವಲ್ಪ ತೆಳ್ಳಗಿದ್ರೇ ಟೇಸ್ಟು. ಹಾಗಾಗಿ ಈಗ ಜಾರಲ್ಲಿ ರುಬ್ಕೊಂಡಿದ್ವಲ್ಲ, ಎಕ್ಸ್ಟ್ರಾ ಏನು ಬೇಡ, ಈ ಜಾರ್ಗೆ ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಆ ಜಾರ್ನೆಲ್ಲ ತೊಳ್ಕೊಂಡು, ಜಾರಲ್ಲೆಲ್ಲ ಮೆಣಸಿನ್ಕಾಯಿ ಚಟ್ನಿ ಇರುತ್ತೆ, ವೇಸ್ಟ್ ಮಾಡಬೇಡಿ. ವೇಸ್ಟ್ ಮಾಡೋದು ಮನುಷ್ಯನ ಗುಣ ಅಲ್ಲ ಆಹಾರನ. ಹಾಗಾಗಿ ಅದನ್ನೆಲ್ಲ ಕೈಯಲ್ಲಿ, ಚಿದಾನಂದ್ ಬುದ್ಧಿವಂತರಾದರು ಅನಿಸುತ್ತೆ, ಮೆಣಸಿನ್ಕಾಯಿ ಯಾಕೋ ಕೈಯಲ್ಲಿ ಮುಟ್ತಾ ಇಲ್ಲ, ಸ್ಪೂನಲ್ಲೇ ಇದು ಮಾಡ್ತಿದ್ದಾರೆ. ಸ್ವಲ್ಪ ಇಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 3 ಡೇಸು ಬಿಸಿಲಿಗೆ ಇಡಬೇಕಾಗುತ್ತೆ. ಒಂದು ಪಾತ್ರೆಯಲ್ಲಿ ಅಂದರೆ ಪಾತ್ರೆ ಬೇಡ, ಸಿಲ್ವರ್ ಪಾತ್ರೆ, ಆದಷ್ಟು ಏನಾದರೂ ಗಾಜಿಂದು, ಆ್ಯಕ್ಚುಲಿ ಉಪ್ಪು ಹಾಕೋದು ಪಿಂಗಾಣಿ ಇದಿರುತ್ತಲ್ಲ ಅದರಲ್ಲಾದರೂ ಓಕೆ, ಇಲ್ಲ ಅಂದರೆ ಗಾಜಿನ ಬಾಟ್ಲಲ್ಲಿ ಹಾಕ್ಬಿಟ್ಟು ಒಂದು ಬಟ್ಟೆ ಮುಚ್ಚಿದ್ರೂ ಓಕೆ, ಮುಚ್ಚಲಿಲ್ಲ ಅಂದ್ರೂ ಓಕೆ, ಒಂದು ಬಿಸಿಲಲ್ಲಿ ಇಟ್ಬಿಡಿ. ಹಾಗೆ ಇಷ್ಟೆಲ್ಲ ಫೈನಲಿ ಈ ರೀತಿ ಚಟ್ನಿ ಆದಮೇಲೆ ಇದಕ್ಕೆ ಒಂದು ಸ್ಪೂನ್ನಷ್ಟು ಒಂದು ಅರಿಶಿನ ಪುಡಿ ಮಿಕ್ಸ್ ಮಾಡಬೇಕು. ಏಕೆಂದರೆ ಕಲರ್ ಚೆನ್ನಾಗಾಗುತ್ತೆ, ಟೇಸ್ಟು ಅದ್ರ ಜೊತೆ ಯಾವುದಕ್ಕೆ ಅರಿಶಿನ ಕೆಲವೊಂದು ಐಟಮ್ಸಿಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಹಾಗೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಅಲ್ವಾ, ಹಾಗಾಗಿ ಒಳ್ಳೆಯದು. ಹಾಗೆ ಮೆಂತೆನ ಪೌಡ್ರ್ ಮಾಡ್ಕೊಂಡಿದ್ವಲ್ವ, ಈ ಚಟ್ನಿಯಲ್ಲಿ ನೆಂದಾಗ ಒಂದೊಂದು ಮೆಂತೆ ಕಾಳು ಮಧ್ಯೆ ಮಧ್ಯೆ ಬರಬೇಕು. ಆವಾಗೆ ಇದಕ್ಕೆ ಎಕ್ಸ್ಟ್ರಾ ಮೆಂತೆ ಚಟ್ನಿ, ಮೆಂತೆ ಹಿಂಡಿ ಅಂತಲೂ ಅಂತಾರೆ, ಕರಿ ಹಿಂಡಿನೂ ಅಂತಾರೆ. ಹಾಗಾಗಿ ನಾವು ನಡುವೆ ನಡುವೆ ಸಿಗಲಿ ಅಂತ ಹೇಳಿ ನಮ್ಮ ಚಿದಾನಂದ್ ಅವರು ಇನ್ನೂ ಸ್ವಲ್ಪ ಮೆಂತೆ ಕಾಳನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಟೈಮಲ್ಲೇ ಮಿಕ್ಸ್ ಮಾಡಬೇಕು ಎಲ್ಲ ಆದಮೇಲೆ, ಯಾಕೆಂದರೆ ಅದು ಪೌಡ್ರ್ ಅಷ್ಟೇ ಆಗಿರುತ್ತಲ್ಲ. ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನ್ರಿ ಚಿದಾನಂದ್, ಮುಗೀತಾ ಫೈನಲಿ ನಿಮ್ಮದು ಚಟ್ನಿ?
ಫೈನಲಿ ಮುಗೀತು.
ಹಾಂ, ಓಕೆ.
ಇದೇ ಕರಿ ಹಿಂಡಿ. ಮೆಂತೆ ಹಿಂಡಿ ಅಂತ ಬೇರೆ ಮಾಡ್ತೀವಿ, ಅದು ಕೆಂಪು ಮೆಣಸಿನ್ಕಾಯಿ ಮಾಡ್ತೀವಿ, ಅದೇ ಬೇರೆ ಟೇಸ್ಟು.
ಹಾಂ, ಓಕೆ.
ಅದಕ್ಕೆ ಈ ಥರ ಎಲ್ಲ ಹಾಕೋದಿಲ್ಲ, ಬೇರೆ ಬೇರೆ ಐಟಮ್ಸ್ ಅದಕ್ಕೆ ಹಾಕ್ತೀವಿ, ಇದಕ್ಕೆ ಬೇರೆ ಐಟಮ್ಸ್ ಹಾಕ್ತೀವಿ.
ಆ್ಯಕ್ಚುಲಿ ಏನು ಗೊತ್ತಾ, ಈ ಚಟ್ನಿನ ಈ ಟೈಮಲ್ಲೇ ಸ್ಟಾರ್ಟಿಂಗು, ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಈ ಟೈಮಲ್ಲಿ ಬರೋಂತಹ ಕಡ್ಡಿ ಮೆಣಸಿನ್ಕಾಯಿನೇ ಅಂದರೆ ಬಳ್ಳಿ ಮೆಣಸಿನ್ಕಾಯಿನೇ ತೊಗೊಂಬಂದು ಹಾಕಿ, ಇಲ್ಲ ಅಂದರೆ ಫೈನಲಿ ಎಂಡಿಂಗ್ ಟೈಮಲ್ಲಿ, ಚಳಿಗಾಲದ ಎಂಡಿಂಗ್ ಟೈಮಲ್ಲಿ ಈ ಮೆಣಸಿನ್ಕಾಯಿನ ತೊಗೊಂಬಂದು ಹಾಕಿದರೆ ಆಲ್ರೆಡಿ ಅಲ್ಲಿ ಎಂಡಿಂಗ್ ಟೈಮ್ ಮೆಣಸಿನ್ಕಾಯಿ ಆಗಿರುತ್ತೆ. ಅದರಲ್ಲಿ ಬೀಕ್ಲು ಮೆಣಸಿನ್ಕಾಯಿ ಅಂತಾರೆ ನಮ್ಮ ಕಡೆ, ಅದಾದರೂ ಸಿಕ್ಕಾಪಟ್ಟೆ ಖಾರ ಅದು ಬೀಕ್ಲು ಮೆಣಸಿನ್ಕಾಯಿ. ಹಾಗಾಗಿ ಫ್ರೆಶ್ ಆಗಿ ಸ್ಟಾರ್ಟಿಂಗ್ ಬರೋ ಟೈಮಲ್ಲೇ ಈ ಥರ ಚಟ್ನಿ ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ಬೆಳ್ಳುಳ್ಳಿ ಇರ್ತಾವಲ್ವ, ಇನ್ನೂ ಸ್ವಲ್ಪ ಬೆಳ್ಳುಳ್ಳಿ ನಡುವೆ ನಡುವೆ ಈ ಬೆಳ್ಳುಳ್ಳಿ ತಿನ್ನಬೇಕಾದ್ರೆ ಈ ಚಟ್ನಿಯಲ್ಲಿ ಸಿಕ್ಕಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿನೂ ಕೂಡ ಅರ್ಧ ಅರ್ಧ ಹೆಚ್ಕೊಂಡು ಇದಕ್ಕೆ ಹಾಕಬೇಕು.
ಶುಂಠಿನ ಸಣ್ಣದಾಗಿ ಹೆಚ್ಕೊಂಡು ಇದಕ್ಕೆ ಹಾಕಬೇಕು.
ಮುಗಿತಾ ಚಿದು ಫೈನಲಾಗಿ?
ಫೈನಲ್ ಆಗಿ ಮುಗೀತಿದು.
ಓಕೆ, ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಕಡೆ. ನೆಕ್ಸ್ಟು ಚಿದಾನಂದ್,
ನೆಕ್ಸ್ಟ್ ಈ ಗಾಜಿನ ಬಾಟ್ಲಿಯಲ್ಲಿ ಇದನ್ನ ತುಂಬಬೇಕು.
ಓಕೆ,
ಫೈನಲಿ ಇದನ್ನ ಅದರೊಳಗೆ ತುಂಬಿಟ್ರೆ 2 days ಬಿಟ್ಬಿಟ್ಟು ಬಿಸಿ ಬಿಸಿ ರೊಟ್ಟಿ, ಕರಿಂಡಿ, ಎಣ್ಣೆ ಇಲ್ಲ ತುಪ್ಪ,
Chidanand special. Hello, 3 days ಒಂದೇ ಚಿದು?
2 or 3 ಡೇಸಿಗೆ ಇದು ಹುಳಿ ಬಂದ್ಬಿಡುತ್ತೆ.
ಹೌದಾ? Okay okay. ಯಾರಿಗೆಲ್ಲ ಈ ಚಟ್ನಿ ರೆಸಿಪಿ ಇಷ್ಟ ಆಯಿತು, ದಯವಿಟ್ಟು ನಾವೇನಾದರೂ ತಪ್ಪಾಗಿ ಕಾಮಿಡಿ ಮಾಡಿದರೆ ಕ್ಷಮಿಸಿ. ಊರ ಕಡೆ ಸ್ವಲ್ಪ ಡಿಸ್ಕಷನ್ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಕೂಡ ಇಷ್ಟ ಆಯಿತು, ನಮ್ಮ ಜಗಳ ಯಾರಿಗೆಲ್ಲ ಇಷ್ಟ ಆಯಿತು, ಆದಷ್ಟು ಮಿಸ್ ಮಾಡಬೇಡಿ. ದಾವಣಗೆರೆ ಹಾಗೆ ಹೊನ್ನಾಳಿ ಕಡೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಕಡೆನೂ ಈ ಚಟ್ನಿ ಮಾಡ್ತೀವಿ ಅಂತ ಸ್ವಲ್ಪ ನಮ್ಮ ಮನೇಲಿ ಟಾಂಗ್ ಕೊಡಿ. ನೋಡಿ, ಫೈನಲಿ ಏನನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಿನಿಮಮ್ ಏನಿಲ್ಲ ಅಂದರೆ ಒಂದು 15 ಡೇಸ್, 1 ಮಂತ್ವರೆಗೂ ಇರುತ್ತೆ. ಜಾಸ್ತಿ ಇರುತ್ತೆ ಅಂದರೆ ಒಂದು 3 ಡೇಸು ಬಿಸಿಲಲ್ಲಿ ಇಟ್ಬಿಟ್ಟು ಆಮೇಲೆ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳು ಟು 2 ತಿಂಗಳವರೆಗೂ ಇರುತ್ತೆ. ನಾವು ಆ್ಯಕ್ಚುಲಿ ಈ ಸೀಸನ್ ಬಂತು ಅಂದರೆ ಒಂದೊಂದು ವಾರ ಗ್ಯಾಪಲ್ಲಿ ಮೆಣಸಿನ್ಕಾಯಿ ಯಾವಾಗ ಎಂಡ್ ಆಗುತ್ತೋ ಅಲ್ಲಿ ಒಂದು ತಿಂಗಳವರೆಗೂ ಮಾಡ್ತಾನೇ ಇರ್ತೀವಿ, ಪದೇ ಪದೇ ಮಾಡಿ ಬಿಸಿಲಲ್ಲಿ ಒಣಗಿಸ್ಕೊಂಡು. ಆ್ಯಕ್ಚುಲಿ ನಮ್ಮ ಮನೇಲಿ ರೊಟ್ಟಿ, ಚಪಾತಿ ಈ ಥರ ಐಟಮ್ಸ್ ಜಾಸ್ತಿ. ಇನ್ನು ದೋಸೆಗೂ ಕೂಡ ಸೂಪರ್ ಕಾಂಬಿನೇಷನ್. ಏನಪ್ಪ ಅಂದರೆ ಈ ಚಟ್ನಿನ ದೋಸೆ ಮಾಡಿಬಿಟ್ಟು ದೋಸೆಗೆ ಫುಲ್ಲು ಸವರಿ ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳಿಗೆ ಅದು ತುಂಬಾ ಇಷ್ಟ, ಆ ಟೇಸ್ಟ್ ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ. ಹಾಗಾಗಿ ಸ್ವಲ್ಪ ಈ ಸೀಸನಲ್ಲಿ ಈ ರೀತಿ ಚಟ್ನಿ ಮಾಡ್ಕೊತೀವಿ. ಇನ್ನೇನು ಸೀಸನ್ ಬರ್ತಾ ಇದೆ, ಇನ್ನೊಂದು 4-5 ಮಂತ್ ಒಂದ ಖಾಲಿಯಾಗಿರುತ್ತೆ. ಆರಾಮಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನ ಒಂದು 2-3 ಮಂತ್ಸ್ವರೆಗೂನಾದರೂ ನಾವು ಇಟ್ಕೊಂಡು ಯೂಸ್ ಮಾಡ್ತೀವಿ. ಚೆನ್ನಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ. ಈ ರೀತಿ ಮೆಣಸಿನ್ಕಾಯಿ ಯಾರಿಗೆಲ್ಲ ಸಿಕ್ತು ಅಂತ ಹೇಳಿದರೆ ಖಂಡಿತ ಮಿಸ್ ಮಾಡಬೇಡಿ. ಈ ಚಟ್ನಿ ಈ ರೀತಿ ಎಲ್ಲ ಹಳ್ಳಿ ಕಡೆ ಹಾಕೋಂತಹ ಚಟ್ನಿಗಳ್ನ ನಾವು ಟೇಸ್ಟ್ ಮಾಡ್ತಾ ಇರಬೇಕು. ಯಾಕಂದರೆ ನಮ್ಮ ಹಳೆಯ ಸಂಸ್ಕೃತಿ ಆಗಿರ್ಬೋದು, ಚಟ್ನಿ ರೆಸಿಪಿಗಳು, ಅದರಲ್ಲಿ ಏನಂದರೆ ಇಲ್ಲೆಲ್ಲ ಈ ಚಟ್ನಿ ಮಾಡಿದ್ವಲ್ಲ, ಆ್ಯಕ್ಚುಲಿ ಇದರಲ್ಲಿ ಕೆಲವೊಂದು ಐಟಮ್ಸ್ಗಳ್ನ ಯೂಸ್ ಮಾಡಿದ್ವಿ. ಮೆಂತ್ಯಕಾಳಾಗಿರ್ಬೋದು, ಶುಂಠಿ, ಬೆಳ್ಳುಳ್ಳಿ, ಕುರ್ಶಾಣಿ ಕಾಳು, ಎಳ್ಳು, ಇವು ಯಾವುದು ಕೂಡ ಈಗ ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂತಾರಲ್ವ, ಇದೆಲ್ಲ ಐಟಮ್ಸ್ನ ನಾವು ಯೂಸ್ ಮಾಡಿ ಈ ಚಟ್ನಿ ಮಾಡಿರೋದ್ರಿಂದ ಯಾವ ಗ್ಯಾಸ್ಟ್ರಿಕ್ ಕೂಡ ಬರೋದಿಲ್ಲ. ಚೆನ್ನಾಗಿ ಆ ಹೆಲ್ತ್ ಕೂಡ ಒಳ್ಳೆಯದು. ಏನಪ್ಪ ಹಸಿಮೆಣಸಿನ್ಕಾಯಿ ಚಟ್ನಿ ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಅಂತಾರೆ, ಇವಳು ಏನಪ್ಪ ಇವಳು ಏನೇನೋ ಉಲ್ಟಾ ಮಾಡ್ತಾ ಇರ್ತಾಳೆ ಅಂತಲ್ಲ. ಈ ಐಟಮ್ಸ್ ಎಲ್ಲ ಹಾಕಿದ್ದೀವಲ್ವ, ಮೆಂತೆ, ಶುಂಠಿ, ಬೆಳ್ಳುಳ್ಳಿ, ಆ್ಯಕ್ಚುಲಿ ಇವೆಲ್ಲ ಆ ಗ್ಯಾಸ್ಟ್ರಿಕ್ನ ಕಂಟ್ರೋಲ್ ಕೂಡ ಮಾಡುತ್ತೆ. ಸೊ ಖಂಡಿತ ಹಾಗಂತ ತುಂಬ ತುಂಬ ತಿನ್ನಕ್ಕೆ ಹೋಗ್ಬೇಡಿ, ಸ್ವಲ್ಪ ಸೊ ಬಾಯಿಗೂ ರುಚಿ ಕೊಡಬೇಕು, ಹೆಲ್ತಿಗೂ ಸ್ವಲ್ಪ ಬೆನಿಫಿಟ್ ಆಗಬೇಕಲ್ಲ. ಮಿಸ್ ಮಾಡಬೇಡಿ, ಖಂಡಿತ ಸಿಕ್ಕರೆ ಮಾಡಿ. ಯಾರ್ಯಾರೆಲ್ಲ ಮಾಡಿದ್ರಿ ಸಿಕ್ಕಾಗ, ಯಾರ್ಯಾರೆಲ್ಲ ಮಾಡ್ತಾ ಇದ್ದೀರಾ, ಸೊ ಅವರು ಕೂಡ ಕಮೆಂಟ್ ಮಾಡಿ. ಫೈನಲಿ ಚಟ್ನಿ ನಮ್ಮ ಚಿದಾನಂದ್ ಅವರು ಮುಗಿಸಿದ್ರು. ಸ್ಪೂನ್ನ ತೆಗೆದು ಅದನ್ನು ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು 3 ಡೇಸು ಈ ರೀತಿ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಬಿಸಿಲಿಗೆ ಇಡಬೇಕು. ಚಿದಾನಂದ್ ಕ್ಲೋಸ್.
ಫೈನಲಿ ಕರಿ ಹಿಂಡಿ, ಮಲೆನಾಡಿನ ಕರಿಂಡಿ ರೆಡಿಯಾಗಿದೆ ತಿನ್ನಲು.
ಮೆಂತೆ ಹಿಂಡಿನೂ ಅನ್ಬೋದಾ?
ಅಲ್ಲ ಅಲ್ಲ, ಮೆಂತೆ ಹಿಂಡಿ ಅನ್ನೋದಕ್ಕೆ ಕೆಂಪು ಮೆಣಸಿನ್ಕಾಯಿಗೆ ಅದನ್ನ ಹಾಕ್ತೀವಲ್ಲ, ಅದು ಮೆಂತೆ ಹಿಂಡಿ. ಸೊ ಅದಕ್ಕೆ ಈ ಬೇರೆ ಬೇರೆ ಐಟಮ್ಸ್ ಹಾಕ್ತಿವಿ, ಇದಕ್ಕೆ ಬೇರೆ ಐಟಮ್ಸ್ ಹಾಕ್ತೀವಿ.
ಅದ್ಯಾವಾಗ ತೋರಿಸ್ತೀರಾ ಚಿದಾನಂದ್?
ಸೊ ಇದು ಕರಿ ಹಿಂಡಿ, ಮೆಂತೆ ಹಿಂಡಿ ಕೆಂಪು ಮೆಣಸಿನ್ಕಾಯಿ ಸಿಕ್ಕಾಗ ತಂದು ಹಾಕಿ ತೋರಿಸ್ತೀನಿ.
ಸಿಗುತ್ತಾ? ವೆಯ್ಟ್ ಮಾಡ್ಬೋದಾ?
ವೇಟ್ ಮಾಡಿ, ಸಿಗುತ್ತೆ.
ಓಕೆ, ಫೈನಲಿ ನಮ್ಮ ಚಿದಾನಂದ್ ಅವರು ಕರಿ ಹಿಂಡಿನ ಮುಗಿಸಿ ಬಿಸಿಲಲ್ಲಿ
ಮುಗೀತು ಕರಿ ಹಿಂಡಿ. ಈಗ ಇದನ್ನ ಕ್ಯಾಪ್ ಹಾಕಿ ಬಿಸಿಲಲ್ಲಿ 3 days, 2 days or 3 days ಇಡ್ತೀನಿ.
ಇಟ್ಮೇಲೆ ಚಟ್ನಿ ಹೇಗೆ
ಇಟ್ಮೇಲೆ ಹುಳಿ ಆಗುತ್ತೆ. ಸೊ ಅದನ್ನ ಬಿಸಿ ಬಿಸಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ ಜೊತೆಗಂತೂ ತುಂಬಾ ಕಾಂಬಿನೇಷನ್ ಸೂಪರ್ ಇರುತ್ತೆ.
ಇಲ್ಲಿಡಿ ಇಲ್ಲಿಡಿ, ಯಾರೂ ತಗೊಂಡೋಗಲ್ಲ ನಿಮ್ಮ ಚಟ್ನಿನ. ಸೊ ನೋಡಿ, ಈ ರೀತಿ ಚಟ್ನಿ ಹಾಕಿದ್ದಾರೆ. ಇದು 3 ಡೇಸ್ ಬಿಸಿಲಲ್ಲಿ ಇಟ್ಬಿಟ್ಟು ಯೂಸ್ ಮಾಡ್ಬೋದು. ಆಮೇಲೆ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಯಾಕೆ ಅಂದರೆ ಇವಾಗಿನ ಒಂದು ಮೆಡಿಷನ್ನು ಅವನ್ನೆಲ್ಲ ಯೂಸ್ ಮಾಡಿ ಮೆಣಸಿ, ಅವಾಗೆಲ್ಲ ಫ್ರಿಜ್ ಇರಲಿಲ್ಲ ಆ್ಯಕ್ಚುಲಿ. 15 ದಿನ ತಿಂಗಳವರೆಗೂ ಕೂಡ ಹಳೆ ಕಾಲದಲ್ಲಿ ಇಟ್ಕೊತಿದ್ರು, ಮಣ್ಣಿನ ಪಾತ್ರೆಯಲ್ಲಿ ಇಟ್ಕೋತಿದ್ರು. ಹಾಗೇನೆ ಮಣ್ಣಿನ ಪಾತ್ರೆ ಕೂಡ ಅವೈಲೇಬಲ್. ಆದರೆ ಕೆಮಿಕಲ್ ಎಲ್ಲ ಜಾಸ್ತಿ, ಔಷಧಿ ಎಲ್ಲ ಹೊಡೆದಿರೋದ್ರಿಂದ ಕೆಲವೊಂದು ಐಟಮ್ಸ್ಗಳು ಯಾವುದು ತಡ್ತಾ ಬರಲ್ಲ, ವ್ಯಾಲಿಡಿಟಿ ಕಮ್ಮಿ ಆದಷ್ಟು. ಹಾಗಾಗಿ ಅವು ಕೆಟ್ಟೋಗ್ಬಿಡುತ್ತೆ, ಚಟ್ನಿ ಕಪ್ಪಾಗಿರುತ್ತೆ, ಹಾಗೆ ಬುಳಿ ತುಂಬ ಹುಳಿ ಬರುತ್ತೆ. ಹಾಗಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಆರಾಮಾಗಿ ಒಂದು 2-3 ಮಂತ್ವರೆಗೂ ಈ ಚಟ್ನಿ ಯೂಸ್ ಮಾಡ್ಬೋದು. ನಮಗೆ ಆ್ಯಕ್ಚುಲಿ ತುಂಬ ಭಾಳ ಯೂಸ್ ಮಾಡ್ತೀವಲ್ವ, ರೊಟ್ಟಿ ಚಪಾತಿ ಎಲ್ಲಕ್ಕೂ ಬೇಗ ಖಾಲಿ ಆಗುತ್ತೆ. Okay, thank you so much. ತುಂಬ ಮಾತಾಡಿದೆ ಅಂತಿದ್ದಾರೆ ನಮ್ಮ ಮನೆಯವರು. ಹೆಂಡ್ ಮಾಡ್ತಾ ಇದ್ದೀನಿ. Bye Chidanand, keep it up.